Audio Jungle.
ಅಬ್ಬಾ, ಜ್ವರ ಬರ್ತದೆ ನನಗೆ, ಜೋರು ಜ್ವರ ಬರ್ತದೆ. ಅಯ್ಯೋ ದೇವಾ, ಅಯ್ಯೋ, ತಲೆ ಸಿಡಿತದೆ ನನಗೆ, ತುಂಬ ತಲೆ ಸಿಡಿತದೆ. ಅಯ್ಯೋ ದೇವರೇ, ಯವ್ವಾ.
ಯಾಕೆ ನೀನು ಈ ತರ ಮಾಡ್ತಿ? ನಿಂಗೇನು ಜ್ವರವಾ?
ಅಮ್ಮ, ಜೋರು ಜ್ವರ ಬರ್ತದೆ ಅಮ್ಮ, ತಲೆ ಸಿಡಿತದೆ.
ನನಗೆ ಬೆಳಿಗ್ಗೆ ನಿನ್ನ ಮುಖ ನೋಡುವ ಒಂದು ಡೌಟ್ ಇತ್ತು, ನಿನಗೆ ಜ್ವರ ಬರ್ತಾ ಇದೆ ಅಂತ.
ನೋಡಿ ಅಮ್ಮ, ನೋಡಿ ಜ್ವರ ನೋಡಿ ಜೋರು.
ನಿನಗೆ ನಾನು ಬೆಳಿಗ್ಗೆ ಅಂತ ಹೇಳಿದ್ದು, ಒಂಥರ ಇದೆ ಮುಖ ಎಲ್ಲ, ನೀನು ಜ್ವರ ಬರೋದಾದ್ರೆ ಮದ್ದು ತಗೋ ಅಂತ ಹೇಳಿದ್ದೇನೆ ಇಲ್ವಾ?
ಹೌದಮ್ಮ, ಕಾಲೆಲ್ಲ ಎಲ್ಲ ಸಿಡಿತದೆ.
ಹೌದಾ?
ಹ್ಞೂ.
ನೀನು ಹೊಟ್ಟೆಗೆ ಏನಾದರೂ ತಿಂದಿದ್ಯಾ?
ದೋಸೆ ತಿಂದಿದ್ದೇನಮ್ಮ.
ಅಲ್ಲ.
ಹಾಂ.
ಶ್ಯೆ, ಇನ್ನು ಏನು ಮಾಡುದು? ರಿಕ್ಷಾ ಫೋನ್ ಮಾಡಿ ಕಳಿಸ್ಬೇಕಾ? ನೀನು ಆಸ್ಪತ್ರೆಗೆ ಹೋಗಿ ಮದ್ದು ತಗೊಂಡು ಬಾ.
ಬೇಡ, ನಾನು ಬೈಕಲ್ಲಿ ಹೋಗ್ತೇನೆ ಮಗ.
ಅಬ್ಬೋ, ತಲೆ ಸುಡ್ತಾ ಉಂಟು ನೋಡು.
ತಲೆ ಸಿಡಿತ, ತುಂಬ ತಲೆ ಸಿಡಿತದೆ.
ನಿನ್ನ ಮಗನ ಹತ್ರ ಹೇಳಿ ಕರ್ಕೊಂಡು ಹೋಗ್ಲಿಕ್ಕೆ ಹೇಳ್ತೇನೆ. ಬೈಕಲ್ಲಿ ಯಾಕೆ ಹೋಗ್ತೀಯ ಗಾಡಿಯಲ್ಲಿ ನೀನು?
ಇಲ್ಲ, ಬೇಗ ಹೋಗಿ ಬರ್ಬೋದಲ್ಲಮ್ಮ.
ಶ್ಯೆ, ಏನಾದ್ರೂ ಹೊಟ್ಟೆಗೆ ತಿಂದಿಯಾ? ನಿಂಗೆ ದೋಸೆ ಮಾಡಿ ಇಟ್ಟೆ, ಅದು ತಿಂದಿಯಾ ನೀನು?
ತಿಂದಿದ್ದೇನೆ ಆಗ.
ಹೌದಾ?
ಹಾಂ.
ಮಾತ್ರೆ ಕೊಡ್ಬೇಕಾ ನಿಂಗೆ?
ಹ್ಞೂ.
ಹ್ಮ್. ಖಾಲಿ ಹಾಗೆ ಮಲಗ್ತೀಯಲ್ಲ, ತಲೆದಿಂಬು ತಂದು ಬರ್ತೇನೆ ನಾನು. ಹೇಳು, ತಲೆದಿಂಬಿಟ್ಟು ಮಲಗು. ತಲೆ ಮತ್ತೆ ನೋವಾಗ್ಲಿಕ್ಕ ಒಟ್ಟಾರೆ ಮಲಗಿ.
ಹ್ಞೂ.
ಇಡೀ ದಿನ ಮೊಬೈಲ್ ಬೇಕು ಕೈಯಲ್ಲಿ. ಹಾ, ಎಲ್ಲಿ ಕಾಲು ನಿಂಗೆ ನೋವು?
ಇದೆ.
ಹೌದಾ?
ಹಾಂ.
ಇಲ್ಲೆಲ್ಲ ನೋವುಂಟಾ
ಹ್ಞೂ.
ನಿಂಗೆ? ನಾನು ಹೇಳಿದ್ದೇನೆ ಜಾಸ್ತಿ ಕೆಲಸ ಮಾಡಬೇಡ ಅಂತ. ನೀನು ನಿನ್ನೆ ಇಡೀ ದಿನ ಕೆಲಸ ಮಾಡ್ತಾ ಇದ್ದಿ, ಮತ್ತೆ ನೀನು ತಣ್ಣೀರಲ್ಲಿ ಸ್ನಾನ ಮಾಡ್ಲಿಲ್ವಾ?
ಹ್ಞೂ, ಮಾಡಿದ್ದೇನೆ ತಣ್ಣೀರು.
ಯಾಕೆ ತಣ್ಣೀರಲ್ಲಿ ಸ್ನಾನ ಮಾಡಿದಿ? ಹಾ.
ನನಗೆ ಅಭ್ಯಾಸ ಇಲ್ಲಲ್ಲಮ್ಮ.
ಮತ್ತೆ ನಾನು ಎಂತ ಹೇಳಿದ್ದು, ಕರೆಂಟ್ ಇಲ್ಲದ್ರೆ ಗೀಸರ್ ಆನ್ ಮಾಡಿ ಸ್ನಾನ ಮಾಡುವ, ಕರೆಂಟ್ ಇಲ್ಲ ಅಂತ ಹೇಳಿ ಸೀದಾ ತಣ್ಣೀರಲ್ಲಿ ಮಾಡಿದ್ಯಲ್ಲ.
ಹ್ಞೂ. ಈಗ ಏನು, ನಾನು ಬೈಕಲ್ಲಿ ಹೋಗ್ಬೇಕಮ್ಮ ಮದ್ದಿಗೆ?
ನೀನು ಮತ್ತೆ ಹೋಗ್ಬೇಕಿಲ್ಲ, ಜೋರಾಗ್ತದೆ.
ಅಮ್ಮ.
ಏನು ಮಗ?
ನಿಮಗೆ ಜ್ವರ ಅಂತೆಲ್ಲ.
ಹೌದು, ಬೆಳಿಗ್ಗಿಂದ ಜ್ವರ ಬರ್ತಾ ಉಂಟು.
ನಾವು ಮದ್ದು ತರಲಿಕ್ಕೆ ಹೋಗುವ ಆಸ್ಪತ್ರೆಗೆ.
ಈಗ ಹೋಗೋದಾ?
ಹೌದು, ಬನ್ನಿ ಹೋಗುವ ಗಾಡಿಯಲ್ಲಿ.
ಅಮ್ಮ ಹೇಳಿದ್ರು ರಿಕ್ಷಾದಲ್ಲಿ ಹೋಗುವ ಅಂತ, ನಾನು ಬೇಡ ಅಂತ ಹೇಳಿದೆ, ಬೈಕಲ್ಲಿ ಹೋಗುವ ಅಂತ.
ಹೌದಾ? ರಿಕ್ಷಾದಲ್ಲಿ ಆದ್ರೆ ರಿಕ್ಷಾದಲ್ಲಿ ಹೋಗುವ.
ಬೇಡ ಮಗ, ಬೈಕಲ್ಲಿ ಹೋಗುವ, ರಿಕ್ಷಾದಲ್ಲಿ ತುಂಬ ಹೊತ್ತಾಗ್ತದೆ.
ಬೇಡ, ಬೈಕಲ್ಲಿ ಹೋದ್ರೆ ಗಾಳಿ ಅಲ್ಲ, ರಿಕ್ಷಾದಲ್ಲಿ ಆದ್ರೆ ಆರಾಮ್ಸೆ ಹೋಗಿ ಬರ್ಬೋದು.
ರಿಕ್ಷಾದಲ್ಲಿ ಹೋಗೋಣ.
ಹೌದು, ನಾ ಕರೆದಿದ್ದೇನೆ, ರಿಕ್ಷಾ ಈಗ ಬರುತ್ತೆ ಅಂತ ಹೇಳಿದ್ರು.
ಹಾಂ, ಹಾಗಾದ್ರೆ
ನೀವು ಹೊರಡಿ, ರೆಡಿಯಾಗಿ ನಿಲ್ಲಿ.
ಹೊರಡೆ ಇದ್ದೆ, ಮಲಗಿದ್ದೇನೆ ನಾನು.
ಹೌದು.
ಹಾಂ, ಹೋಗೋಣ ಹಾಗಾದರೆ.
ಹೋಗುವ ಹೋಗುವ ಹೋಗುವ.
ಆಯ್ತು, ಸರಿ. ಅಮ್ಮ, ನೀರು ಬೇಕು ನನಗೆ.
ತರ್ತೇನೆ.
ಸ್ವಲ್ಪ ಕೂಡ ಕಡಿಮೆ ಇಲ್ವಾ?
ಇಲ್ಲಮ್ಮ.
ಮೆಲ್ಲ ಕುಡಿ. ಈಗದು ಜ್ವರ ಎಲ್ಲ ಏನಂತ ಹೇಳಲಿಕ್ಕಾಗುದಿಲ್ಲ, ಡೆಂಗುವ ಮಲೇರಿಯಾ ಎಂತ ಅಂತ ಗೊತ್ತಾಗುದಿಲ್ಲ. ನೀನೊಂದು ಬ್ಲಡ್ ಟೆಸ್ಟ್ ಮಾಡಿಸಿ ಸಮಾಧಾನದಲ್ಲಿ ಹೋಗಿ ಬಾ. ನಾಳೆ ಡಾಕ್ಟರ್ ಇರಲ್ಲ, ನಾಳೆ ರಜೆ ಅಲ್ಲ, ಇವತ್ತು ತೋರಿಸಿ ಬರೋದು ಒಳ್ಳೇದು. ಮತ್ತೆ ನಿನಗೆ ಯಾವಾಗಲೂ ಜ್ವರ ಬಂದರೆ ನೀನು ಜಾಗ್ರತೆ ಮಾಡೋದೇ ಇಲ್ಲ, ನಾನು ಹೇಳಿಯೇ ನಿನ್ನನ್ನು ಕಳಿಸ್ಬೇಕು. ಏನು ಮಾಡ್ತೀವಿ ಮಗನೊಟ್ಟಿಗೆ? ಬೈಕಲ್ಲಿ ಹೋಗ್ತೀಯಾ, ರಿಕ್ಷಾದಲ್ಲಿ ಹೋಗ್ತೀಯಾ?
ಇಲ್ಲ, ಅವನು ರಿಕ್ಷಾ ತರ್ತಾನಂತೆ.
ಹಾಂ.
ಕರೆದಿದ್ದಾನಂತೆ ಅವನು.
ಆಯ್ತಾಯ್ತು.
ಈಗ ಬರ್ಲಿಕ್ಕಾಯ್ತು ರಿಕ್ಷಾ.
ಇನ್ನು ಈಗ ಶಾಲ್ ತಗೊಂಡು ಬರ್ತೇನೆ. ಮತ್ತೆ ನೀರು ಬೇಕಾದ್ರೆ ಕೊಂಡೋಗು. ಆಯ್ತಾ?
ಹಾಂ.
ಮತ್ತೆ ಏನು ಟೆನ್ಷನ್ ಮಾಡಬೇಡ, ಏನು ಇರ್ಲಿಕ್ಕಿಲ್ಲ, ವೈರಲ್ ಜ್ವರ ಇರ್ಬೋದು. ಕೂತ್ಕೋ, ನೀನೇನು ಮಲಗಿರುದು, ಹೋಗ್ಬೇಕಲ್ಲ.
ಅಮ್ಮ, ನಾನು ಶಾಲ್.
ರಿಕ್ಷಾಗೆ ಫೋನ್ ಮಾಡ್ಲಿಕ್ಕೆ ಹೇಳು, ತುಂಬಾ ಹೊತ್ತಾಯ್ತಲ್ಲ, ಶಾಲ್ ಹಾಕೊಂಡು ಹೋಗ್ಬೇಕಾ?
ಮತ್ತೆ ಕೂದಲು ಕಟ್ತೀರಮ್ಮ?
ಆಯ್ತು, ಕಟ್ತೇನೆ.
ಸ್ವಲ್ಪ ಕೂದಲು ಕಟ್ಟಿ.
ಮೈಯೆಲ್ಲ ಅಲ್ಲಾಡಿಸ್ಬೇಡ, ಮತ್ತೆ ಜ್ವರ ಬಿಡ್ಲಿಕ್ಕಿಲ್ಲ ಮತ್ತೆ. ತುಂಬಾ ತಲೆನೋವು ಉಂಟಾ?
ಹಾಂ.
ಅಪ್ಪ ಬರುವಾಗ ಹೇಳ್ತೇನೆ, ಅಪ್ಪನಿಗೆ ಗೊತ್ತಾದ್ರೆ ತುಂಬಾ ಬೇಜಾರಾಗ್ತದೆ.
ಅಲ್ಲ.
ಮತ್ತೆ ನೀನ್ ತಣ್ಣೀರಲ್ಲಿ ಯಾಕೆ ಸ್ನಾನ ಮಾಡ್ತೀನಿ? ನಿಂಗೆ ಅಭ್ಯಾಸ ಇಲ್ಲಲ್ಲ. ನೀವು ಬ್ಯಾಂಗ್ಳೂರಲ್ಲಿ ಇರುವವರಲ್ಲ, ನಿಮಗೆ ಇಲ್ಲಿ ನಮ್ಮ ಊರಿಗೆ ಬಂದು ನೀರೆಲ್ಲ ಸರಿ ಆಗುದಿಲ್ವೇನ? ಹಾಗೆ ನಿನಗೆ ಜ್ವರ ಎಲ್ಲ ಬಂದಿದೆ.
ನೋವಾಗ್ತದಮ್ಮ ಅಲ್ಲೂ ಮೆಲ್ಲ.
ಹ್ಮ್. ಸುಮ್ಮನೆ ಮೇಲೆ ಕಟ್ಟಿದ್ರೆ ಸಾಕಾ?
ಹಾಂ.
ಡಾಕ್ಟರ್ ಹತ್ರ ಇದ್ದ ವಿಷಯ ಎಲ್ಲ ಕರೆಕ್ಟ್ ಹೇಳು, ಎಂತೆಲ್ಲ ಆಗ್ತದಂತ. ಕೆಮ್ಮಿದ್ರೆ ಕೆಮ್ಮಿದೆ ಅಂತ ಹೇಳು, ಮತ್ತೆ ಶೀತ ಇದ್ರೆ ಶೀತ, ಎಲ್ಲ ಕರೆಕ್ಟ್ ಬಾಯಿ ಬಿಟ್ಟು ಹೇಳು. ಇಲ್ಲಿ ಡಾಕ್ಟರ್ ಎಲ್ಲ ಕೇಳುದಿಲ್ಲ, ನಾವೇ ಆ ಕಡೆ ಹೇಳ್ಬೇಕು, ಆಗ ಎಲ್ಲ ಮದ್ದು ಕೊಡ್ತಾರೆ. ಆಯ್ತಾ? ನಾನು ಮಗನಲ್ಲಿ ಹೇಳ್ತೇನೆ.
ಹಲೋ ರಮೇಶ, ಎಲ್ಲಿದ್ದೀರಿ? ಹೌದು, ನಾವು ವೆಯ್ಟ್ ಮಾಡ್ತಿದ್ದೇವೆ, ಬರುದಿಲ್ಲ? ಹೌದಾ, ಸರಿ ಸರಿ.
ಅಮ್ಮ ನಾನು ಕರ್ಕೊಂಡು ಹೋಗುದಿಲ್ವಾ ನೀನು? ರಿಕ್ಷಾ ಬರ್ಲಿಲ್ವಾ?
ಅಜ್ಜಿ, ರಿಕ್ಷಾದವ ಆಗುದಿಲ್ಲ ಅಂತ ಹೇಳಿದ, ಬರ್ಲಿಕ್ಕೆ ಬಿಸಿ ಇದ್ದಾನೆ ಸ್ವಲ್ಪ ಅಂತ ಹೇಳಿದ.
ದೇವರೇ, ಜೋರುಂಟು ಜ್ವರ, ನೀನು ಈಗ ನಿಂತ್ರೆ
ಅದೇ ನಾನು ನನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತೇನೆ.
ಗಾಡಿಯಲ್ಲಿ ಕರ್ಕೊಂಡು ಹೋಗು, ಅವಳಿಗೆ ನಿಲ್ಲಿಕ್ಕೆ ಕೂಡ ಆಗುದಿಲ್ಲ, ಅಷ್ಟು ಜೋರುಂಟು.
ಆಯ್ತಮ್ಮ. ಸರಿ, ನಾನು ಕರ್ಕೊಂಡು ಹೋಗ್ತೇನೆ.
ಮತ್ತೆ ಎಂತಂದ್ರೆ ಇದು ಹೋಗಿ ಹಾಗೇನೆ ಬಾ, ರಶ್ ಇರ್ಲಿಕ್ಕಿಲ್ಲ ಈಗ.
ಆಯ್ತು ಆಯ್ತು ಆಯ್ತು, ಹೋಗಿ ಬರ್ತೇನೆ.
ನಾನು ಅವಳಿಗೆ ಕೇಳ್ತೇನೆ.
ಜಾಗ್ರತೆ ಮಾಡಿ ಹೋಗಿ ಬಾ. ಮೊಬೈಲ್ ತಕೋ. ನೀನು ಏನಾಯ್ತಂತ ಅಲ್ಲಿ ಡಾಕ್ಟ್ರು ಸಿಕ್ಕಿದ ಮೇಲೆ ಹೇಳು ಫೋನ್ ಮಾಡಿ. ಈಗ ಬ್ಯಾಗ್ ಇಟ್ಕೊ. ನೀರು ಕುಡಿತಾ ಇರು, ಆಯ್ತಾ? ನೀರು ಕುಡಿಯೋದು ಹಾಗೆ ತರಬೇಡ. ಹಾಂ, ಆಯ್ತು, ಜಾಗ್ರತೆ. ಚಾಕು. ಆಯ್ತಾಯ್ತು.
ಬನ್ನಿ ಅಮ್ಮ, ಕೂರಿ, ಮದ್ದಿಗೆ ಹೋಗಿ ಬರುವ.
ಶಾಲ್ ಎಲ್ಲ ಸರಿ ಮಾಡು.
ಹೋಗೋಣಮ್ಮ.
ಅಮ್ಮ, ಡಾಕ್ಟರ್ ಸಿಕ್ಕಿದ್ರು.
ಹೌದಾ? ಏನು ಹೇಳಿದ್ರು?
ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ, ನಾರ್ಮಲ್ ಉಂಟು, ಏನಿಲ್ಲ.
ಹೌದಾ? ನಾನು ತುಂಬ ಟೆನ್ಷನಲ್ಲಿದ್ದೆ, ಏನಾದರೂ ಬೇರೆ ಜ್ವರ ಆದರೆ ಭಾರಿ ಕಷ್ಟ ಅಲ್ಲ.
ಟ್ಯಾಬ್ಲೆಟ್ ಎಲ್ಲ ಅಲ್ಲೇ ತಕೊಂಡೆ ಅಮ್ಮ, ಸ್ವಲ್ಪ ಬೆವರಿದೆ ಈಗ.
ನೀನು ಕೂತ್ಕೊಂಡು ಮಾತಾಡು, ನಿಂತ್ಕೋಬೇಡ, ಸುಸ್ತಾಗ್ತದೆ. ಮತ್ತೆ ಮಾತ್ರೆ ಎಲ್ಲ ಏನು ಕೊಟ್ಟರು?
ಮಾತ್ರೆ ಕೊಟ್ಟಿದ್ದಾರೆ, ಜ್ವರದ್ದು, ಕೆಮ್ಮಿದ್ದು, ತಲೆ ಸಿಡಿತ ಎಲ್ಲ ಕೊಟ್ಟಿದ್ದಾರಮ್ಮ.
ಹೌದಾ?
ಆಂಟಿಬಯೋಟಿಕ್. ಇದು ಜ್ವರದ್ದಂತೆ.
ಈಗ ತಗೊಂಡಿದ್ಯಾ?
ಹಾ, ಈಗ ತಕೊಂಡಿದ್ದೇನೆ.
ಹಾಂ, ಆಯಿತು. ಆಮೇಲೆ ಇದನ್ನು ಕೊಡುವ ಅಲ್ಲ?
ಹ್ಮ್.
ಈಗ ಏನಿಲ್ಲಲ್ಲ, ಜ್ವರ ಬಿಟ್ಟಿದೆಲ್ಲ? ಬೆವರಿದೆ ಸ್ವಲ್ಪ.
ಹೌದು, ಈಗ ಬೆವರಿದೆ.
ಹೌದಾ?
ಹಾ.
ಈಗ ಊಟ
ಫುಲ್ಲು ಬೆವರಿದೆ ಅಮ್ಮ.
ಹೌದಾ?
ಹಾ.
ಈಗ ಬಿಸಿ ಬಿಸಿ ಊಟ ಕೊಡ್ತೇನೆ.
ಸೆಕೆ ಆಗ್ತದೆ.
ಗಂಜಿ ಊಟ ಮಾಡು, ಮತ್ತೆ ಮಾತ್ರೆ ತಕೊಂಡು ಸ್ವಲ್ಪ ಹೊತ್ತು ಮಲಗು. ಮೊಬೈಲ್ ಎಲ್ಲ ಜಾಸ್ತಿ ನೋಡಬೇಡ, ಆಯ್ತಾ? ನಾನು ಊಟ ಬಡಿಸಿ ಇಡ್ತೇನೆ, ಬಾ. ಸ್ವಲ್ಪ ಹೊತ್ತು ಒಳಗಡೆ ಮಲಗಿ ಇದ್ರೆ ಸಮಾಧಾನ ಆಗ್ತದೆ. ಏನು?
ಹೇಳ್ಬೇಕು ಅಜ್ಜಿ, ಮದ್ದಿಗೆಲ್ಲ ಹೋಗಿ ಬಂದೆ.
ಹೌದು, ಅವಳು ಊಟ ಮಾಡಿ ಮಲಗಿದ್ದಾಳೆ.
ಹೌದಾ?
ಗಂಜಿ ಊಟ ಕೊಟ್ಟಿದ್ದೇನೆ, ಮಲಗಲಿ ಅವಳು.
ಮಾತ್ರೆ ಕೊಡಿರಿ, ಆರಾಮ್ಸೆ ಮಲಗ್ಲಿ.
ಹೌದು, ಅವಳಿಗೆ ಜ್ವರ ಬಂದ್ರೆ ಬಿಡುವುದೇ ಇಲ್ಲ.
ಹೌದು. ಹೌದು ಹೌದು, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಎಲ್ಲ.
ನಿನ್ನ ಅಪ್ಪ ಫೋನ್ ಮಾಡಿದ್ರು. ನನಗೇನು ಬೈತಾಳೆ, ಅವಳಿಗೆ ಬ್ಯಾಂಗ್ಳೂರಲ್ಲಿ ಜ್ವರ ಸ್ಟಾರ್ಟ್ ಆದ್ರೆ ನಿಲ್ಲುದೇ ಇಲ್ಲ ಅಂತೆ. ನಾನು ಏನು ಕೆಲಸ ಮಾಡಬೇಡ ಅಂತ ಹೇಳಿದ್ದೇನೆ ಅವಳಿಗೆ, ಮಲಗಲಿಕ್ಕೆ ಸ್ವಲ್ಪ ರೆಸ್ಟ್ ಮಾಡಲಿ. ಏನು ಜ್ವರ ಆದರೂ ಒಂಥರ ಹೆದರಿಕೆನೇ ಅಲ್ಲ ಸ್ಟಾರ್ಟಿಂಗಲ್ಲಿ.
ಅದೌದು ಅಜ್ಜಿ, ನಾವು ಮಾಡುವ ಕೆಲಸ.
ಹೌದು, ನಾವಿದ್ದೇವಲ್ಲ ಪಾಪ ಅವಳಿಗೆ. ನೀನು ಊಟ ಮಾಡಿದ್ಯಾ? ಹೋಗಿ ಊಟ ಮಾಡು.
ನೀವು ಮಾಡಿ, ನಾನು ಮತ್ತೆ ಮಾಡ್ತೇನೆ.
ನಾನು ಅಲ್ಲಿ ಬಡಿಸಿ ಇಟ್ಟಿದ್ದೆ, ನನ್ನ ಊಟ ಆಗಿದೆ.
ಆಗಿದೆನಾ?
ಹೌದು, ನೀನು ಹೋಗಿ ಊಟ ಮಾಡು.
ನಾನು ಮಾಡ್ತೇನೆ.
ಹಾ, ನೀನು ಯಾವಾಗಲೂ ಈಗ ಊಟ ಮಾಡುದಿಲ್ಲ ಇಲ್ಲಿ ಊರಿಗೆ ಬಂದ ಮೇಲೆ. ನಿಂಗೆ ಟಿಕ್ಕ, ಬಿರಿಯಾನಿ ಇದೆಲ್ಲ ಮಾತ್ರ ಇಲ್ಲಿದ್ದು.